ಬರುವರಾರೋ ಮೊದಲು ಅರಿಯಲಾರೆ ನಾನು, ಕಾಯುವನೋ ಕೊಲ್ಲುವನೋ ಕಾಯುತಿಹೆನು ನಾನು, ಕಾಯುತಿಹೆನು ನಾನು. ಬರುವರಾರೋ ಮೊದಲು ಅರಿಯಲಾರೆ ನಾನು, ಬರುವರಾರೋ ಮೊದಲು ಅರಿಯಲಾರೆ ನಾನು. ಕಾಯುವನೋ ಕೊಲ್ಲುವನೋ ಕಾಯುತಿಹೆನು ನಾನು, ಕಾಯುತಿಹೆನು ನಾನು. ಅರಿಯಲಾರೆ ನಾನು, ಕಾಯುತಿಹೆನು ನಾನು. ಪೊರೆವಾ ಎನ್ನಣುಗನೋ ತರಿವಾ ಜವರಾಯನೋ, ಪೊರೆವಾ ಎನ್ನಣುಗನೋ ತರಿವಾ ಜವರಾಯನೋ. ಇರುವುದೊಂದು ಕರುಳ ಕುಡಿ ಸಾಗರದಾಚೆಯಲ್ಲೋ, ಇರುವುದೊಂದು ಕರುಳ ಕುಡಿ ಸಾಗರದಾಚೆಯಲ್ಲೋ. ಎಲ್ಲ ಇದ್ದು ನಾನು ಕೈಲಾಗದ ದೈನೇಸಿ, ಅಳಿದಾಗ ಕೊಳ್ಳಿಡಲು ಯಾರಿಲ್ಲದ ದೀನನು. ಇಳಿಗಾಲದಿ ನನಗೆ ಇತ್ತೆ ಏಕಿ ಕೋಳಿನ ಬಾಳನು, ಈ ಕೋಳಿನ ಬಾಳನು. ಬರುವರಾರೋ ಮೊದಲು ಅರಿಯಲಾರೆ ನಾನು, ಅರಿಯಲಾರೆ ನಾನು, ಕಾಯುತಿಹೆನು ನಾನು. ಕೂಳಿಗೆ ದಂಡ ಭೂಮಿಗೆ ಪಾರ ನಮ್ಮಂಥವರ ಬಿಟ್ಟು, ಕೂಳಿಗೆ ದಂಡ ಭೂಮಿಗೆ ಪಾರ ನಮ್ಮಂಥವರ ಬಿಟ್ಟು, ಬಾಳಿ ಬೆಳಗುವ ಹದಿಹರೆಯದವರ ಎಳೆದೊಯ್ಯುವೆ ಏಕೋ ನೀ, ಎಳೆದೊಯ್ಯುವೆ ಏಕೋ. ನಿನಗೇಕೋ ಅವರ ಮೇಲೆ ಅಷ್ಟೊಂದು ಪ್ರೀತಿ, ನಿನಗೇಕೋ ಅವರ ಮೇಲೆ ಅಷ್ಟೊಂದು ಪ್ರೀತಿ. ನಿಮ್ಮಲ್ಲೂ ಶುರುವಾಯ್ತೆ ನಮ್ಮಂತೆ ಮೀಸಲಾತಿ, ನಿಮ್ಮಲ್ಲೂ ಶುರುವಾಯ್ತೆ ನಮ್ಮಂತೆ ಮೀಸಲಾತಿ. ಬರುವರಾರು ಮೊದಲು ಅರಿಯಲಾರೆ ನಾನು, ಕಾಯುವನೋ ಕೊಲ್ಲುವನೋ ಕಾಯುತಿಹೆನು ನಾನು, ಅರಿಯಲಾರೆ ನಾನು, ಕಾಯುತ್ತಿಹೆನು ನಾನು. ಬೀಸಿ ಬಿಡೊಮ್ಮೆ ಜವರಾಯನೇ ಆ ನಿನ್ನ ಪಾಶ, ಬೀಸಿ ಬಿಡೊಮ್ಮೆ ಜವರಾಯನೇ ಆ ನಿನ್ನ ಪಾಶ, ಹರಿದು ಬಿಡಲಿ ಎನಗೆ ಈ ಭವದ ಮೇಲೆ ಪಾಶ. ಚಿರನಿದ್ದೆಯನ್ನು ನಾನು ಬಯಸಿರುವೆ, ಹೆಗಲು ಕೊಡುವವರಾರೋ, ಚಟ್ಟ ಕಟ್ಟುವರು ಯಾರೋ. ಯಾರಾದರೇನಂತೆ ನನಗಂತೂ ನಿಶ್ಚಿಂತೆ, ಯಾರಾದರೇನಂತೆ ನನಗಂತೂ ನಿಶ್ಚಿಂತೆ, ನನಗಂತೂ ನಿಶ್ಚಿಂತೆ. ಬರುವರಾರು ಮೊದಲು ಅರಿಯಲಾರೆ ನಾನು, ಕಾಯುವನೋ ಕೊಲ್ಲುವನೋ ಕಾಯುತ್ತಿಹೆನು ನಾನು, ಅರಿಯಲಾರೆ ನಾನು, ಕಾಯುತ್ತಿಹೆನು ನಾನು. ಬರುವರಾರು ಮೊದಲು ಅರಿಯಲಾರೆ ನಾನು, ಅರಿಯಲಾರೆ ನಾನು.